ನಮಸ್ಕಾರ ಸ್ನೇಹಿತರೆ, ನೀವು ವಿದೇಶದಿಂದ ಆಮದಾಗುವ ಯಾವುದೇ ವಸ್ತುವನ್ನ ಈಗ ಕೊಳ್ಳಲು ಹೋದ್ರೆ $1ಗೆ ಈ ಹಿಂದಿಗಿಂತ 25 ರೂಪಾಯಿ ಹೆಚ್ಚಿಗೆಯನ್ನ ಕೊಡಬೇಕಾಗುತ್ತೆ. ಯಾಕೆ ಹೀಗೆ ಅಂತ ಯೋಚಿಸ್ತಿದ್ದೀರಾ? ಇದಕ್ಕೆ ಕಾರಣ ಡಾಲರ್ ಎದುರು ರೂಪಾಯಿ ಮೌಲ್ಯ ದಾಖಲೆಯ ಮಟ್ಟದಲ್ಲಿ ಕುಸಿದಿರೋದು. 10 ವರ್ಷಗಳ ಹಿಂದೆ ಹೀಗಿರ್ಲಿಲ್ಲ. ಒಂದು ಅಮೆರಿಕನ್ ಡಾಲರ್ ಅನ್ನ ಕೊಳ್ಳಲು 58 ರೂಪಾಯಿ ಕೊಟ್ರೆ ಸಾಕಾಗ್ತಿತ್ತು. ಆದ್ರೆ ಈಗ 83 ರೂಪಾಯಿ ಕೊಟ್ಟರೂ ಸಾಲ್ತಿಲ್ಲ. ಕೇವಲ 10 ವರ್ಷದಲ್ಲಿ ರೂಪಾಯಿಯ ಮೌಲ್ಯ 25 ರೂಪಾಯಿಗಳಷ್ಟು ಕುಸಿದಿದೆ. ಇದಕ್ಕೆ ಕಾರಣ ಮೋದಿ ಆಡಳಿತ. ಆದ್ರೆ ಮೋದಿ ಸರ್ಕಾರ ಮಾತ್ರ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಂಡು ಓಡಾಡ್ತಿದೆ. ರೂಪಾಯಿ ಮೌಲ್ಯ ಕುಸಿತ ಮೇಲ್ನೋಟಕ್ಕೆ ಅಂತಾರಾಷ್ಟ್ರೀಯ ವ್ಯವಹಾರಕ್ಕೆ ಸಂಬಂಧಿಸಿದ್ದು ಅಂತಿದೆ. ಆದ್ರೆ ಡಾಲರ್ ಎದುರು ರೂಪಾಯಿಯ ಮೌಲ್ಯ ಹೀಗೆ ಕುಸಿದಿರೋದು ನೇರವಾಗಿ ನಮ್ಮೆಲ್ಲರ ಜೇಬಿನ ಮೇಲೆ ಪರಿಣಾಮ ಬೀರ್ತಿದೆ. ಉದಾಹರಣೆಗೆ, ನಮಗೆ ಬೇಕಾಗುವ 80% ಪೆಟ್ರೋಲ್ ಅನ್ನ ನಾವು ವಿದೇಶದಿಂದಲೇ ಆಮದನ್ನ ಮಾಡ್ಕೊಳ್ತಿದ್ದೇವೆ. ಇದಕ್ಕೆ ಡಾಲರ್ ರೂಪದಲ್ಲಿ ಹಣವನ್ನ ಕೊಡಬೇಕಾಗುತ್ತೆ. ಈಗ $1ಗೆ 83 ರೂಪಾಯಿಯಂತೆ ಲೆಕ್ಕಾಚಾರ ಹಾಕಿ ಹಣವನ್ನ ಕೊಡಬೇಕು. ಹೀಗಾಗಿ ಸಹಜವಾಗಿಯೇ ಹೆಚ್ಚು ಹಣ ಕೊಟ್ಟು ಪೆಟ್ರೋಲ್ ಅನ್ನ ಕೊಂಡುಕೊಳ್ಳಲಾಗ್ತಾ ಇದೆ. ರೂಪಾಯಿ ಮೌಲ್ಯ ಕುಸಿತಕ್ಕೆ ಕಾರಣವಾದ ಸರ್ಕಾರ ಹೆಚ್ಚು ಹಣ ಕೊಟ್ಟಿದ್ದಕ್ಕಾಗಿ ಪೆಟ್ರೋಲ್ ಬೆಲೆಯನ್ನ ಹೆಚ್ಚಿಸಿ ನಮ್ಮ ಜೇಬಿಗೆ ಕತ್ತರಿಯನ್ನ ಹಾಕ್ತಾ ಇದೆ. ಪೆಟ್ರೋಲ್ ಬಂಕಿನಲ್ಲಿ ನಾವು ನಮ್ಗೆ ಗೊತ್ತಿಲ್ಲದಂತೆಯೇ ಹೆಚ್ಚು ಹಣ ಕೊಟ್ಟು ಪೆಟ್ರೋಲ್ ಅನ್ನ ಹಾಕಿಸ್ಕೊಳ್ತಿದ್ದೀವಿ. ಹೀಗೆ ವಿದೇಶದಿಂದ ಆಮದಾಗುವ ಎಲ್ಲಾ ವಸ್ತುಗಳ ಬೆಲೆಯು ರೂಪಾಯಿ ಮೌಲ್ಯದ ಕುಸಿತದ ಕಾರಣದಿಂದಾಗಿ ಹೆಚ್ಚಾಗಿದೆ. ಕೆಲವಂತೂ ಕೈಗೆಟುಕದಂತಾಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳದಿಂದ ಸರಕು ಸಾಗಣೆ ವೆಚ್ಚ ಕೂಡ ಹೆಚ್ಚಾಗ್ತಾ ಇದೆ. ಹೀಗಾಗಿ ಆಹಾರ ಸೇರಿದಂತೆ ಎಲ್ಲಾ ವಸ್ತುಗಳು ದುಬಾರಿಯಾಗ್ತಾ ಇವೆ. ದಿನಸಿ ಖರೀದಿಸಲು ಮಾರುಕಟ್ಟೆಗೆ ಹೋದಾಗ ರೂಪಾಯಿ ಮೌಲ್ಯದ ಕುಸಿತದಿಂದಾಗಿ ಹೆಚ್ಚಿನ ಬೆಲೆಯನ್ನ ನೀಡಿ ನಾವು ಎಲ್ಲವನ್ನ ಕೊಂಡ್ಕೊಳ್ತಿದ್ದೇವೆ. ಇದನ್ನ ನಿಯಂತ್ರಿಸಲು RBI ಸಾಲದ ಮೇಲಿನ ಬಡ್ಡಿ ದರವನ್ನ ಹೆಚ್ಚಿಸ್ತಾ ಇದೆ. ಇದರಿಂದಾಗಿ ನಮ್ಮೆಲ್ಲ EMI ಮೊತ್ತ ಹೆಚ್ಚಾಗಿ ನಮ್ಮ ಜೇಬಿಗೆ ಕತ್ತರಿ ಬೀಳ್ತಿದೆ. ಆದ್ರೆ ದೇಶದ ಆರ್ಥಿಕತೆ ಬಲಿಷ್ಠವಾಗಿದೆ, ನಮ್ಮದು ಬಲಿಷ್ಠ ಭಾರತವಾಗ್ತಿದೆ ಅಂತ ಕೊಚ್ಚಿಕೊಳ್ಳುವ ಬಿಜೆಪಿ ನಾಯಕರು ಈ ಯಾವ ವಿಷಯವನ್ನೂ ಹೇಳ್ತಿಲ್ಲ. ಹಿಂದೆ ರೂಪಾಯಿ ಮೌಲ್ಯದಲ್ಲಿ ಒಂಚೂರು ವ್ಯತ್ಯಾಸ ಆದ್ರೂ ಬಿಜೆಪಿ ನಾಯಕರು ಅದನ್ನೊಂದು ದೊಡ್ಡ ಚರ್ಚೆಯ ವಿಷಯವನ್ನಾಗಿ ಮಾಡ್ತಿದ್ರು. ಆದ್ರೆ ಈಗ ರೂಪಾಯಿಯ ಮೌಲ್ಯ ಬರೋಬ್ಬರಿ 25 ರೂಪಾಯಿ ಕುಸಿತ ಕಂಡ್ರು ಅದರ ಬಗ್ಗೆ ಚಕಾರವೆತ್ತುತ್ತಾ ಇಲ್ಲ. ಡಾಲರ್ನ ಎದುರು ರೂಪಾಯಿಯ ಮೌಲ್ಯ ಕುಸಿತ ನಮ್ಮೆಲ್ಲರ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯ ಪರಿಣಾಮ ಬೀರ್ತಾನೆ ಇದೆ.
ಮಾತ್ರವಲ್ಲ, ನಮ್ಮನ್ನ ಹಣಕಾಸಿನ ತೊಂದರೆಗೂ ತಳ್ತಾ ಇದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಿದೆ. ರೂಪಾಯಿಯ ಮಾನ ಕಳೆದು ನಮ್ಮೆಲ್ಲರ ಜೀವನವನ್ನ ಸಂಕಷ್ಟಕ್ಕೆ ಸಿಲುಕಿಸಿರುವಂತಹ ಬಿಜೆಪಿ ಸರ್ಕಾರಕ್ಕೆ ಪಾಠ ಕಲಿಸುವಂತಹ ಅವಕಾಶ ಈಗ ಬಂದಿದೆ. ನಾವೆಲ್ಲರೂ ಹಸ್ತದ ಬಟನ್ ಒತ್ತುವುದರ ಮೂಲಕ ನಮ್ಮ ರೂಪಾಯಿಯ ಮೌಲ್ಯವನ್ನ ಹೆಚ್ಚಿಸಬೇಕಿದೆ. ಮಾತ್ರವಲ್ಲ, ಈ ಸಂಕಷ್ಟದಿಂದ ನಾವೆಲ್ಲರೂ ಪಾರಾಗಬೇಕಿದೆ.